ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಮಾಡೇವಿ ಬಿಜಾಪುರ ಸ್ಟೈಲ್ ಒಳಗೆ chunumari ಚೂಡ. ಈ ಚುನುಮರಿಯನ್ನು ನಾವು ಸಾಯಂಕಾಲ ಟೈಮ, ಬೆಳಿಗ್ಗೆ ಯಾವಾಗ ಬೇಕಾದಾಗ ತಿನ್ಬೋದು. ಹೆಂಗಾರು ಮಳೆ ಹತ್ತಿ ಬಿಟ್ಟೈತಿ, ಮಳೆಗೆ ಚುನುಮರಿ ಬಿಸಿ ಬಿಸಿ ಚಹಾ ಕುಡಿಯಾಕತ್ರ ಅಷ್ಟು ಟೇಸ್ಟ್ ಇರ್ತೈತಿ. ಇದ್ರ ಜೊತೆ ಇನ್ನೊಂದು ಏನಂತಂದ್ರೆ ಬಜ್ಜಿ ಕೂಡ ಹೊಂತೈತ್ರಿ. ಮತ್ತು ಚುನ್ಮರಿ ನೋಡ್ರಿ, ಅವು ಕರಿಬೇವುದು ಇಷ್ಟು ಚಂದಮಗೆ ಕ್ರಿಸ್ಪಿಯಾಗಿ ಕರದ್ರಂತೂ ಭಾರಿ ಮಸ್ತ್ ಇರ್ತೈತಿ. ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ನಡ್ರಿ. ಒಣ್ಣೆಗೆ ಒಂದು ಪಾತ್ರೆ ಇಡ್ರಿ. ಈ ಪಾತ್ರೆಗೆ ಎಣ್ಣೆ ಹಾಕೊಂಡ್ರಿ ನಾವು. ಎಣ್ಣೆ ಹಾಕಿದ ನಂತರ ನಾವು ಇಲ್ಲಿ ಶೇಂಗಾ ಕಾಳು ಹಾಕೊಂಡ್ರಿ. ಈ ಶೇಂಗಾ ಕಾಳು ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ಮಟನೂ ಕರೀರಿ. ಆನಂತರ ಅದೇ ರೀತಿ ಈಗ ಕರಿಬೇವನ್ನು ಹಾಕೊಂಡ್ರಿ. ಒಂದು 2-3 ಕಡಿ ಹಾಕ್ರಿ. ಅವು ಪೂರ್ತಿ ಕ್ರಿಸ್ಪಿ ಆಗಿರಬೇಕು, ಹಂಗೆ ನೀವು ಇವನ್ನ ಕರಿಬೇಕಾಕತಿ. ನಂತರ ಇವು ಇಷ್ಟು ಕರ್ದ ನೋಡ್ರಿ. ಈಗ ಒಂದು ಬೇರೆ ಪಾತ್ರೆಗೆ ನಾವು ಒಂದು ಪ್ಲೇಟಿಗೆ ತಕೊಂಡ್ರಿ. ಫುಲ್ ಹೆಂಗಂತಂದ್ರೆ ನೀವು ಒಂದು ತಿಂದು ನೋಡ್ರಿ ಗೊತ್ತಾಗ್ತತಿ. ಅಂದ್ರೆ ಅವು ಕೊರಮ್ ಕುರುಮ್ ಹತ್ಬೇಕು, ಹಂಗೆ ನೀವು ಕರಿಬೇಕಾಕತಿ. ನಂತರ ಇದೇ ಒಂದು ಕಡಾಯಿಗೆ ಏನು ಇಟ್ಕೊಂಡವಲ್ಲ ಅಲ್ಲೇ ಒಂದು ಸ್ಪೂನ್ ಅಷ್ಟು ಜೀರಿಗೆ ಮತ್ತು ಸಾಸಿವೆಯನ್ನು ಒಂದು 2 ಸ್ಪೂನ್ ಅಷ್ಟು ಹಾಕೋರಿ. ಆಮೇಲೆ ಈಗ ನಾವು ಒಂದು 5-6 ಬೆಳ್ಳುಳ್ಳಿ ಪೀಸ್ಗಳು ಅದಾವೆ ರೀ, ಒಂದು 2 ಗಡ್ಡೆ ಅಂತ ತಿಕ್ಕೋರಿ. ಅವನ್ನ ನಾನು ಪೂರ್ತಿ ಜಜ್ಜಿ ಇಟ್ಕೊಂಡೇನು, ಅವ್ನ ಹಾಕತ್ತಾನ ನೋಡ್ರಿ. ಆಮೇಲೆ ಇಲ್ಲೇ ಅರಿಶಿನ ಹಾಕತ್ತೇನು. ನಂತರ ಈಗ ಮನ್ಯಾಗಿರುವಂಥ ಅಚ್ಚ ಖಾರದ ಪುಡಿಯನ್ನು ಹಾಕ್ತೇನೆ ನೋಡ್ರಿ. ಒಂದು 2-3 ಸ್ಪೂನ್ ಅಷ್ಟು ಹಾಕ್ರಿ. ಅಂದ್ರೆ ಖಾರ ಜಾಸ್ತಿ ಬೇಕಂದ್ರೆ ಒಂದು 3 ಸ್ಪೂನ್ ಹಾಕ್ರಿ. ಖಾರ ಕಡಿಮೆ ಬೇಕಂತಂದ್ರೆ ಏನು 2 ಸ್ಪೂನ್ ಅಷ್ಟು ಹಾಕ್ರಿ. ಇಷ್ಟಾದರೂ ಖಾರ ಆಗಿತ್ತು ನೋಡ್ರಿ ಅದು, ಯಾಕಂದ್ರೆ ಫುಲ್ ಖಾರದ್ದು ಮೆಣಸಿನ್ಕಾಯಿ ಅವ. ಈಗ ನೀವು ಸಕ್ರೆ ಹಾಕೋ ಬದ್ಲಿ ಬೆಲ್ಲ ಹಾಕ್ರಿ. ಆಮೇಲೆ ಇದಕ್ಕೆ ನಾವು ನೋಡ್ರಿ ಬೆಲ್ಲ ಅಂತಂದ್ರೆ ಸಕ್ರೆ ಬಿಟ್ರಿ, ಸಕ್ರೆ ಬಿಟ್ಟು ಬೆಲ್ಲ ಹಾಕ್ರಿ. ಆಮೇಲೆ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರ ನಮ್ಮ ಏನಂದ್ರೆ ಚೂಡಾಕ ಅಂದ್ರೆ ಚುನ್ಮರಿಗೆ ಒಗ್ಗರಣೆ ರೆಡಿ ಆಯಿತು. ಈಗ ಚುನ್ಮರಿಯನ್ನು ಅವನ್ನ ಸ್ವಚ್ಛ ನೀವು ಏನಂದ್ರೆ ಸಾನಿಸ್ಕೊರಿ. ಅದರ ಹಳ್ಳ ಮತ್ತು ಸಣ್ಣಗ ಪುಡಿ ಅಂತ ಇರ್ತೈತಿ, ಅವೆಲ್ಲ ಹೋದ ನಂತರ ಒಂದು ಬೇರೆ ಪಾತ್ರೆಗೆ ಹಾಕೊಂಡ ಈಗ ನಾವು ಚುನ್ಮರಿಯನ್ನು ಆ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡೋಣ್ರಿ. ಎರಡೂ ಮಿಕ್ಸ್ ಆದ ನಂತರ ನಾವು ಈಗ ಏನಂದ್ರೆ ಆ ಶೇಂಗಾ ಕಾಳು ಮತ್ತು ಕರಿಬೇವನ್ನ ತೆಗೆದು ಇಟ್ಕೊಂಡಿದ್ವಲ್ಲ, ಈಗ ಅವನ್ನ ಹಾಕೊಂಡ್ರಿ. ಇದಕ್ಕೆ ನೀವು ಕೊಬ್ಬರಿ ಕೂಡ ಆ್ಯಡ್ ಮಾಡ್ಬೋದು ನೋಡಿರಿ. ಇಷ್ಟೆಲ್ಲನೂ ಮತ್ತೊಮ್ಮೆ ಚಂದ ನಮಗೆ ಅಷ್ಟು ಕುಡಿಸ್ರಿ. chunumari ಚೂಡ ಅಂತೂ ಮಸ್ತಾಗಿರ್ತಾವೆ. ಏನಲ್ರಿ ಮಳೆ ಹತ್ತೈತಿ, ಮಳೆಗೆ ಹೆಂಗಾರು ನೀವು ಇವನ್ನ ಒಮ್ಮೆಯಾರು ಮಾಡ್ಕೊಂಡು ತಿನ್ನಿರಿ. ಹೆಂಗೆ ಬಂದಿತ್ತು ಅಂಥೇಳಿ ಅಂದ್ರೆ ನೀವು ಮಾಡಿದಾದ್ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳ್ರಿ. ಮೊದಲು ನಾವೇನು ಮಾಡ್ತಿದ್ದು, ಶೇಂಗಾ ಕಾಳು ಕರಿಬೇವ್ದೊಳಗೆ ಬೆಳ್ಳುಳ್ಳಿ ಹುರಿದು ಹಾಕ್ತಿದ್ದು. ಆದ್ರೆ ಒಂದು ಸ್ವಲ್ಪ ಮೆತ್ತಗಾದಂಗೆ ಅನಿಸ್ತಿದ್ದು ರೀ ಅವ. ಅದಕ್ಕೆ ನೀವು ಸಪ್ರೇಟ್ ತೆಗೆದಿಟ್ಟು ಮಾಡೋದ್ರಿಂದ ಭಾರಿ ಟೇಸ್ಟ್ ಕೊಡ್ತಾವೆ. ಮತ್ತು ನೀವು ಆದಷ್ಟು ಸಕ್ರೆ ಬಿಡ್ಬೇಕಂತಂದ್ರೆ ಈ ಥರ ಬೆಲ್ಲನ ಕೂಡ ಹಾಕ್ಬೋದು. ಬೆಲ್ಲ ಹಾಕಿನೂ ಈ ಥರ ಚುನ್ಮರಿಯನ್ನು ಮಾಡ್ಬೋದು ಅಂಥೇಳಿ ತೋರಿಸ್ಬೋದು ನೋಡಿರಿ. ಅದೇ ರೀತಿ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನೀವು ನೋಡಿ ಹಂಗೆ ಬಿಡಕ್ಕೆ ಹೋಗಬೇಡ್ರಿ, ಮಾಡ್ಕೊಂಡು ತಿನ್ನಿರಿ. ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಚುನ್ಮರಿ ರೀ. ಅದು ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಚುನ್ಮರಿ ಮಾಡ್ತಾರೆ. ಏನಲ್ರಿ, ಇದ್ರ ಜೊತೆ ಬಜ್ಜಿ ಹಾಕೊಂಡು ತಿಂದ್ರಂತೂ ಭಾರಿ ಮಸ್ತ್ ಇರ್ತೈತಿ. ಆದ್ರೆ ನಾವೇನು ಮಾಡಿದೆವು, ಬಜ್ಜಿ ಮತ್ತು ಬಜ್ಜಿ ಮಾಡಲಿಲ್ಲ ರೀ, ಚುನ್ಮರಿ ಮತ್ತು ಚಹಾ ಕುಡಿದ್ವು ರೀ. ಅಗದಿ ಮಸ್ತಾಗಿತ್ತು. ಇವತ್ತಿನ ಒಂದು ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ನಮ್ಮ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಚುನ್ಮರಿ ಹೆಂಗೆ ಬಂದಿದ್ದು ಅಂತೇಳಿ ಕಾಮೆಂಟ್ ಮಾಡಿ ಹೇಳೋದನ್ನು ಮಾತ್ರ ಮರೆಯಕ್ಕೆ ಹೋಗಬೇಡ್ರಿ. ಶೇಂಗಾಕಾಳು ಅಂತೂ ಫುಲ್ ಕ್ರಿಸ್ಪಿಯಾಗಿ ಕರ್ದಾವಲ್ರಿ, ಟೇಸ್ಟ್ ಹತ್ತದೈತು. ಬಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೂ.